Hi hello viewers, welcome to my channel Samaa foods. ಪೂಜೆಗೆ ಅಂತ ವೀಳ್ಯದೆಲೆನ ತಂದಾಗ ಅಬ್ಬಬ್ಬ ಅಂದರೆ ನಾವೇನು ಮಾಡ್ತೀವಿ, ಯಾರಿಗಾದರೂ ಕೊಡ್ತೀವಿ ತಿನ್ನೋಂಥವ್ರಿಗೆ, ಯಾರೂ ಇಲ್ಲ ಅಂದರೆ ತುಳಿದೇ ಇರೋ ಕಡೆ ಚೆಲ್ಬಿಡ್ತೀವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಪೂಜೆಗೆ ಅಂತ ತಂದಿರೋ ವೀಳ್ಯದೆಲೆನ ವೇಸ್ಟ್ ಮಾಡ್ದಂಗೆ ಒಂದೊಳ್ಳೆ ರೆಸಿಪಿನ ನೋಡೋಣ. ಈ ಮೂಲಕ ವರ್ಷಕ್ಕೆ ಒಂದ್ಸಲನಾದರೂ ವೀಳ್ಯದೆಲೆಯಲ್ಲಿರುವಂತಹ ಒಳ್ಳೆ ಗುಣಗಳನ್ನು ನಾವು ಕೂಡ ತಗೋಬೋದು. ಇವಾಗ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಪೂಜೆಗೆ ತಂದಿರುವಂತಹ ವೀಳ್ಯದೆಲೆನ ತಗೊಂಡಿದ್ದೀನಿ. ವೀಳ್ಯದೆಲೆಗಳನ್ನು ಈ ಥರ ಚೆನ್ನಾಗಿ ತೊಳೆದು ಬಟ್ಟೆಲಿ ನೀಟಾಗಿ ಒರೆಸಿಟ್ಕೋಬೇಕು. ನಾನು ಮೊದಲೇ ಚೆನ್ನಾಗಿ ಎಲ್ಲನೂ ಒರೆಸಿ ಇಟ್ಕೊಂಡಿದ್ದೀನಿ. ನೀರಿನಂಶ ಇದ್ದರೆ ಈ ರೆಸಿಪಿ ಬೇಗ ಹಾಳಾಗುತ್ತೆ. ಹಾಗಾಗಿ ಈಗ ಅದ್ರ ಹಿಂದ್ಗಡೆ ಇರುವಂತಹ ತೊಟ್ಟನ್ನೆಲ್ಲ ತೆಗೆದು ಕೂಡ ತಗೊಂಡಿದ್ದಾಯಿತು. ಇದಾದ ನಂತರ ಎಲ್ಲ ವೀಳ್ಯದೆಲೆಗಳನ್ನು ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಕತ್ರಿಯಿಂದ ರಫ್ ಆಗಿ ಚಾಪ್ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಲ್ಲಿ ನಾವು ಇದನ್ನು ಪುಡಿ ಮಾಡ್ಕೋಬೇಕಾಗತ್ತೆ, ಹಾಗಾಗಿ ರಫ್ ಆಗಿ ಚಾಪ್ ಮಾಡಿ ತಗೊಳ್ಬೇಕು. ಇವಾಗ ಇದನ್ನೆಲ್ಲಾನು ಕಟ್ ಮಾಡಿದ್ದಾಯಿತು. ಮಿಕ್ಸಿನಲ್ಲಿ ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡು ತಗೋಬೇಕು. ಈಗ ಗ್ರೈಂಡ್ ಮಾಡಿದ್ದಾಯಿತು, ಒಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ. ತುಂಬ ನೈಸಾಗಿ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚೆನ್ನಾಗಿರೋದಿಲ್ಲ ಆ ಥರ ಮಾಡಿದ್ರೆ. ಈಗ ಒಂದು ಕುಟಾಣಿ ಕಲ್ಲನ್ನು ತಗೊಂಡು ಅದಕ್ಕೆ 7ರಿಂದ 8 ಲವಂಗನ ಸೇರಿಸ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿನೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಪುಡಿ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ವೀಳ್ಯದೆಲೆಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡಿಕೆನ ನೋಡ್ಕೊಂಡು ತಗೊಳ್ಳಿ. ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು ಪುಡಿ ಅಡಿಕೆನ ತಗೊಂಡು ಅದನ್ನು ಕೂಡ ಕಲ್ಲಲ್ಲಿ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಕೂಡ ನಾನು ಅದೇ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಈಗ ಒಂದು 4 ಏಲಕ್ಕಿನ ತಗೊಂಡಿದ್ದೀನಿ. ಇದರ ಸಿಪ್ಪೆನೂ ಕೂಡ ನಾನು ಇದ್ರ ಜೊತೆಗೇನೆ ಸೇರಿಸ್ತಾ ಇದ್ದೀನಿ. ಸಿಪ್ಪೆನೆಲ್ಲ ತೆಗೆದು ಆ ಕಾಳುಗಳಿರುತ್ತಲ್ಲ, ಏಲಕ್ಕಿ ಕಾಳು, ಅದನ್ನು ಬಿಡಿಬಿಡಿಯಾಗಿ ಬಿಡಿಸ್ಬೇಕು. ಪ್ರತಿಯೊಂದು ಕಾಳನ್ನು ಈ ಥರ ಕೈಯಲ್ಲಿ ತಿಕ್ಕಿ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಕೆಮ್ಮು ನೆಗಡಿ ಎಲ್ಲ ಬಂದಾಗ ಇದನ್ನು ತಿನ್ನೋದಕ್ಕೆ ತುಂಬ ರುಚಿ ಅನಿಸುತ್ತೆ. ನನಗೂ ಕೂಡ ಶೀತ ಆಗಿತ್ತು, ಹಾಗಾಗಿ ಮಾಡಿದ್ದೆ. ಇಲ್ಲಿ ನೋಡಿ, ಇದಾದ ನಂತರ ಒಂದಷ್ಟು ಚೆರಿ ಹಣ್ಣುಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಟುಟಿ ಫ್ರೂಟಿನ ಕೂಡ ತಗೊಂಡಿದ್ದೀನಿ. ನಾನು ಹೊರಗಡೆಯಿಂದ ಏನೂ ತಗೊಂಡು ಬಂದಿಲ್ಲ, ಮನೇಲಿ ಏನಿತ್ತೋ ಅದರಲ್ಲೇ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಗುಲ್ಕನ್ ಇದ್ದರೆ ಅದನ್ನು ಕೂಡ ಸೇರಿಸ್ಬೋದು. ಈಗ ಒಂದು ಸಣ್ಣ ಮುಷ್ಟಿ ಆಗುವಷ್ಟು ಒಣಕೊಬ್ಬರಿನ ಕೂಡ ತುರಿದು ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಮುಷ್ಟಿ ಆಗುವಷ್ಟು ಬಡೆ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಸ್ವೀಟ್ ಸೋಂಪು ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಟುಟಿ ಫ್ರೂಟಿ ಇಲ್ಲ ಅನ್ನೋದಾದರೆ ಸ್ವೀಟ್ ಸೋಂಪನ್ನು ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ನೋಡಿ, ಕೊನೆಯದಾಗಿ ಒಂದು ಸ್ವಲ್ಪ ನಾನಿಲ್ಲಿ ತೋರಿಸ್ತೀನಿ ಎಷ್ಟು ತೊಗೊಂಡಿದ್ದೀನಿ ಅಂತ. ಅಷ್ಟು ಸುಣ್ಣನ ತಗೊಂಡಿದ್ದೀನಿ. ಎಲೆ ಅಡಿಕೆ ಜೊತೆಗೆ ಸುಣ್ಣ ತಿಂತೀವಲ್ಲ, ಅದನ್ನು ತಗೊಂಡಿದ್ದೀನಿ ಒಂದು ಸ್ವಲ್ಪ. ಇದು ಹಾಕಿದ್ರೇ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ಸೊ ಇದೆಲ್ಲನೂ ಸೇರಿಸಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಯಾರಿಗೂ ಕೂಡ ಫುಡ್ ಪಾಯ್ಸನ್ ಅನ್ನೋದು ಆಗ್ತಾ ಇರಲಿಲ್ಲ. ಬಟ್ ಈಗ ಎಲ್ಲರಿಗೂ ಫುಡ್ ಪಾಯ್ಸನ್ ಅನ್ನೋದು ಕಾಮನ್ ಆಗೋಗಿದೆ. ಯಾಕಂದರೆ ನಮ್ಮ ಹಿರಿಯರು ಊಟ ಆದ ನಂತರ ವೀಳ್ಯದೆಲೆಯನ್ನು ತಿಂತಾ ಇದ್ದರು. ಅದರಿಂದ ನಮ್ಮ ಬಾಡಿಲಿರುವಂತಹ ಯಾವುದೇ ವಿಷಕಾರಿ ವಸ್ತು ಆದರೂ ಕೂಡ ಸಲೀಸಾಗಿ ಜೀರ್ಣ ಆಗಿ ಆಚೆ ಬಂದುಬಿಡುತ್ತೆ. ಇದರಿಂದ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಈಗ ಯಾರು ಆ ಥರ ಎಲೆ ಅಡಿಕೆ ಹಾಕೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇವಾಗ ನೋಡಿ, ಸ್ವಲ್ಪ ಸ್ವೀಟ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಟೂಟಿ ಫ್ರೂಟಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇದನ್ನು ಯಾವಾಗ ಬೇಕೋ ಆವಾಗ ಊಟ ಆದ ನಂತರ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.